Welcome to SiddhashreeGK channel. ಈ ಒಂದು ತರಗತಿಯಲ್ಲಿ ನಾವು ವಿಜ್ಞಾನದಲ್ಲಿ ಬರುವ ಅತಿ ಮುಖ್ಯವಾದ ಟಾಪಿಕ್ ಅಂತಂದರೆ ಅದುವೇ ವಿದ್ಯುತ್ಕಾಂತೀಯ ಪ್ರೇರಣೆ. ಸೊ ಈ ಒಂದು ಟಾಪಿಕ್ ಮೇಲೆ ಕಂಪಲ್ಸರಿ 1 ಅಥವಾ 2 ಮಾರ್ಕ್ಸ್ನ ಪ್ರಶ್ನೆಗಳು ಸಹ ಬರ್ತವೆ. ಸೊ ಹಾಗಾಗಿ ಈ ಒಂದು ಟಾಪಿಕ್ ಕುರಿತು ಚರ್ಚಿಸೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇದಾಗಿ ಇಲ್ಲಿ ವಿದ್ಯುತ್ಕಾಂತೀಯ ಪ್ರೇರಣೆ ಬಗ್ಗೆ ನೋಡೋಣ. ಒಂದು ವಾಹಕ ತಂತಿಯ ಮೂಲಕ ವಿದ್ಯುತ್ತನ್ನು ಹರಿಸಿದಾಗ ತಂತಿಯ ಸುತ್ತ ಕಾಂತಕ್ಷೇತ್ರವು ಏರ್ಪಡುತ್ತದೆ. ಸೊ ಇದು ಎಲ್ಲ ನಿಮಗೆ ಗೊತ್ತಿರ್ತದೆ, ವಾಹಕ ಮತ್ತು ಅವಾಹಕ. ವಾಹಕ ಅಂತಂದರೆ ಯಾವುದು ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಲು ಪಡೆಯುತ್ತದೆ. ಅಂದರೆ ಫಾರ್ ಎಕ್ಸಾಂಪಲ್ ಐರನ್, ಈಗ ಅದೇನು ಮಾಡ್ತದೆ, ತನ್ನ ಮೂಲಕ ವಿದ್ಯುತ್ತನ್ನು ಬೇಗನೆ ಹರಿದು ಕೊಳ್ತದೆ. ಸೊ ಕಟ್ಟಿಗೆ ಮತ್ತು ಕಲ್ಲು ಇವು ಎಲ್ಲ ಅವಾಹಕ, ಅಂದರೆ ಅವು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡದ ವಸ್ತುಗಳು. ಸೊ ಇಲ್ಲಿ ಒಂದು ವಾಹಕ ತಂತಿಯ ಮೂಲಕ, ವಾಹಕ ಅಂದರೆ ಒಂದು ತಾಮ್ರ ತಂತಿ ತಗೊಂಡು ಅದರ ಮೂಲಕ ವಿದ್ಯುತ್ತನ್ನು ಹರಿಸಿದಾಗ ಅದರ ಸುತ್ತ ಏನಾಗ್ತದೆ, ನಮಗೆ ಕಾಂತಕ್ಷೇತ್ರ ಏರ್ಪಡ್ತದೆ. ಸೊ ಏಕೆಂದರೆ ಆ ವಾಹಕ ತಂತಿ ಒಂದು ಅಯಸ್ಕಾಂತವಾಗಿ ಬದಲಾಗ್ತದೆ. ಸೊ ಈಗ ನಾವಾದ್ರೂ ನಮ್ಮ ಮನೆಯಲ್ಲಿ ವಿದ್ಯುತ್ತನ್ನು ಏನಾದರೂ ಶಾರ್ಟ್ ಸರ್ಕ್ಯೂಟ್ ಬಂದಾಗ ನಮ್ಗೆ ಏನಾಗ್ತದೆ, ಫೀಲ್ ಆಗ್ತದೆ, ಜುಮ್ ಹಿಡ್ದದ ಅಂದರೆ ಶಾರ್ಟ್ ಹೊಡಿತದಲ್ಲ. ಸೊ ಹಾಗಾಗಿ ಅಲ್ಲಿ ಏನು ಏರ್ಪಡ್ತದೆ ಅಂದರೆ ಕಾಂತಕ್ಷೇತ್ರವು ಏರ್ಪಡ್ತದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಂದು ಡಯಾಗ್ರಾಮ್ ಕೊಟ್ಟಿರ. ಇಲ್ಲ ಐ ಅಂತಂದರೆ ಕರೆಂಟು, ಮತ್ತು ಆರ್ ಅಂದರೆ ರೆಸಿಸ್ಟೆನ್ಸು, ಈ ರೀತಿಯಾಗಿ ಇಲ್ಲಿ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ಕಾಣುತ್ತಿರುವ ವಾಹಕ ತಂತಿ XY ಮುಖಾಂತರ ವಿದ್ಯುತ್ ಹರಿಯುತ್ತಿರುವಾಗ ಅದಕ್ಕೆ ಸಮಾಂತರವಾಗಿ ಒಂದು ದಿಕ್ಸೂಚಿಯನ್ನು ಪಕ್ಕದಲ್ಲಿಟ್ಟಾಗ ದಿಕ್ಸೂಚಿಯು ದಿಕ್ಪಲ್ಲಟಗೊಳ್ಳುತ್ತದೆ. ಸೊ ಇಲ್ಲಿ ಇದು ಒಂದು ಏನದ ಅಂತಂದರೆ ಸರ್ಕ್ಯೂಟ್ ಡಯಾಗ್ರಾಮ್ ಅದ. ಸೊ ಇಲ್ಲಿ ಕರೆಂಟು ಈ ರೀತಿಯಾಗಿ ಪಾಸ್ ಆಗ್ತಾ ಇದೆ. ಸೊ ಆ ಪಾಸ್ ಆಗುವಾಗ XY, ಇಲ್ಲಿ XY ಇಲ್ಲೇನದಂತಂದರೆ ಇಲ್ಲೊಂದು ದಿಕ್ಸೂಚಿ ಇಟ್ಟದ. ಸೊ ಯಾವಾಗ ಕರೆಂಟು ನಾವು ಕರೆಕ್ಟಾಗಿ ಸರ್ಕ್ಯೂಟ್ ಡಯಾಗ್ರಾಮ್ದಲ್ಲಿ ಜೋಡಿಸಿದಾಗ ಅಲ್ಲಿ ಏನಾಗ್ತದೆ ಅಂತಂದರೆ ಕರೆಂಟ್ ಪಾಸ್ ಆದಾಗ ಅಲ್ಲಿ ಏನಾಗ್ತದೆ, ದಿಕ್ಸೂಚಿ ಏನಾಗ್ತದೆ ಅಂದ್ರೆ ತನ್ನ ದಿಕ್ಕುಗಳನ್ನು ಏನು ಮಾಡ್ತದೆ ಅಂತಂದರೆ ಬದಲಿಸಿಕೊಳ್ತದಂತಲೇ ಈ ಒಂದು ಪ್ರಯೋಗದಿಂದ ನಾವು ತಿಳಿದುಕೊಳ್ಬೋದು. ಇಲ್ಲಿ ನೋಡ್ರಿ, ಇದು ಹ್ಯಾನ್ಸ್ ಕ್ರಿಶ್ಚಿಯನ್ ಆರ್ಸ್ಟೆಡ್ ರವರು 1820ರಲ್ಲಿ ಅವರು ವಾಹಕ ತಂತಿಯಲ್ಲಿ ವಿದ್ಯುತ್ತನ್ನು ಪ್ರವಹಿಸಿದಾಗ ಅವರ ಬಳಿ ಇರುವ ದಿಕ್ಸೂಚಿಯು ದಿಕ್ಪಲ್ಲಟಗೊಳ್ಳುವುದನ್ನು ಅನಿರೀಕ್ಷಿತವಾಗಿ ಕಂಡುಹಿಡಿದರು. ಸೊ ಅದಕ್ಕಾಗಿ ಅವ್ರಿಗೆ ಏನು ಮಾಡೋರು ಅಂತಂದರೆ ಇದನ್ನು ಕಂಡುಹಿಡಿದವರು ಯಾರು ಅಂದರೆ ಹ್ಯಾನ್ಸ್ ಕ್ರಿಶ್ಚಿಯನ್ ಆರ್ಸ್ಟೆಡ್ ರವರು. ಸೊ ಹಾಗಾಗಿ ಈ ಒಂದು ಕಾಂತಕ್ಷೇತ್ರದ SI ಮಾನ ಅಥವಾ ಭೌತ ಪರಿಣಾಮ ಏಕಮಾನಗಳ ಮೇಲೂ ಸಹ TTಯಲ್ಲಿ ಕೇಳಬಹುದು. ಸೊ ಈ ಒಂದು ಕಾಂತಕ್ಷೇತ್ರ ಬಲದ ಏಕಮಾನ ಏನಂತ ಕರೀತಾರಂತಂದರೆ ಆರ್ಸ್ಟೆಡ್ ಎಂದು ಕರೀತಾರೆ. ನೆಕ್ಸ್ಟ್ ಒಂದು ಇಲ್ಲಿ ನೋಡ್ರಿ, ಇಲ್ಲಿ ಈ ಕಾಂತ ಅಂದರೆ ನಿಮ್ಗೆ ಗೊತ್ತಿರ್ತಾವ, ಅಲ್ಲಿ ಎಷ್ಟು ಪೋಲ್ ಇರ್ತಾವ, ನಾರ್ತ್ ಮತ್ತು ಸೌತ್ ಎರಡು ಪೋಲ್ಗಳು ಇರ್ತಾವೆ. ಸೊ ನಾರ್ತ್ ನಾರ್ತ್ ಅಂದರೆ ಸೇಮ್ ಸೇಮ್ ಎರಡು ಸೇಮ್ ಇದ್ದಾಗ ಇಲ್ಲಿ ನೋಡ್ರಿ, ಮೊದಲನೇದಾಗಿ ಕಾಂತಗಳು ಉತ್ತರ ಮತ್ತು ದಕ್ಷಿಣ ದಿಕ್ಕುಗಳನ್ನು ಹೊಂದಿರ್ತವೆ, ನಾರ್ತ್ ಮತ್ತು ಸೌತ್ ಪೋಲ್ಗಳು ಹೊಂದಿರ್ತವೆ. ಕಾಂತಗಳ ಸಜಾತಿಯ ಧ್ರುವಗಳು ವಿಕರ್ಷಿಸುತ್ತವೆ. ಫಾರ್ ಎಕ್ಸಾಂಪಲ್, ಈಗ ನಾವು ಇನ್ನೊಂದು ಇಲ್ಲಿ ಕಾಂತ ತಗೊಂಡು ಇಲ್ಲಿ ನಾರ್ತ್ ಸೌತ್ ಅಂತ ಬರ್ಕೊಂಡೇವಿ. ಸೊ ಇವು ಎರಡು ಸೇಮ್ ಇದ್ದವು, ನಾರ್ತ್ ನಾರ್ತ್ ಇದ್ದವು ಅಂತಂದ್ರೆ ಅವು ಏನಾಗ್ತವೆ? ಆಕರ್ಷಣೆ ಮಾಡಂಗಿಲ್ಲ. ಅವು ಏನಾಗ್ತಾವೆ? ವಿಕರ್ಷಿಸುತ್ತವೆ. ಯಾಕಂದರೆ ಸೇಮ್ ಇದ್ದಾಗ ಅವು ಯಾವುದೇ ಆಕರ್ಷಣೆ ಗುಣವನ್ನು ಹೊಂದಿರುವುದಿಲ್ಲ. ಮತ್ತು ಈಗ ನಾರ್ತ್ ಸೌತ್ ಇತ್ತಂದ್ರೆ ಏನಾಗ್ತದೆ ಅಂತಂದರೆ ಅಲ್ಲಿ ಏನಾಗ್ತದೆ ಅಂದರೆ ಆಕರ್ಷಿಸುವ ಗುಣವನ್ನು ಹೊಂದಿರ್ತವೆ. ಡಿಫ್ರೆಂಟ್ ಇದ್ದಾಗ ಏನಾಗ್ತದೆ? ವಿಕರ್ಷಣೆ ಗುಣ ಹೊಂದಿರ್ತದೆ. ಸೊ ನೆಕ್ಸ್ಟ್ ಬಂದು ಇದು ಒಂದು ದಂಡಕಾಂತ. ಸೊ ಕಾಂತಗಳಲ್ಲಿ ಸಹ ನಾ ಕಾಂತ ಕ್ಲಾಸ್ಗಳು ಸಹ ನಾನು ಮಾಡಿದ್ದೇನೆ. ಸೊ ನಿಮ್ಗೆ ಇಷ್ಟ ಇದ್ದರೆ ಹೋಗಿ ನಮ್ಮ ಚಾನಲ್ನಲ್ಲಿ ನೋಡ್ಕೊಳ್ಳಿ. ಇದು ಒಂದು ದಂಡಕಾಂತ. ದಂಡಕಾಂತದ ಸುತ್ತಲೂ ಇಲ್ಲಿ ಏನು ಹಾಕಿದ್ದಾರೆ ಅಂತಂದರೆ ಕಬ್ಬಿಣದ ರಜೆಗಳು. ಏನವು? ಕಬ್ಬಿಣದ ಚೂರುಗಳವ. ದಂಡಕಾಂತದ ಸುತ್ತಲೂ ಕಬ್ಬಿಣದ ರಜೆಗಳನ್ನು ಪುಡಿ ಹರಡಿದಾಗ ಅವು ಕಾಂತೀಯ ರೇಖೆಗಳ ಗುಣವಾಗಿ ತಮ್ಮಿಷ್ಟಕ್ಕೆ ತಾವೇ ಜೋಡಣೆಗೊಳ್ಳುತ್ತವೆ. ಈ ರೀತಿಯ ರೇಖೆಗಳನ್ನು ನಾವು ಏನಂತ ಕರಿತೀವಿ ಅಂದರೆ ಕಾಂತೀಯ ಬಲರೇಖೆಗಳು ಅಂತ ಕರಿತೀವಿ. ಅಂದರೆ ಇಲ್ಲಿ ಒಂದು ದಂಡಕಾಂತ ಇಟ್ಟು ಅದರ ತುಂಬ ಏನು ಮಾಡ್ಯಾರ ಅಂತಂದರೆ ಈ ಒಂದು ಕಬ್ಬಿಣದ ರಜೆಗಳನ್ನು ಹಾಕಿದಾಗ ಅವುಗಳು ತಮ್ಮಿಷ್ಟಕ್ಕೆ ತಾವೇನು ಮಾಡ್ತಾವೆ, ತಮ್ಮ ಯಾವ ಕಡೆ ಸೆಳೆಯುವ ಇಷ್ಟ ಇರ್ತದೆ ಆ ಕಡೆ ಏನು ಮಾಡ್ತಾವೆ ಅಂದ್ರೆ ಅವು ಮೆತ್ಕೊಂಡು ಬಿಡ್ತಾವೆ. ನೆಕ್ಸ್ಟ್ ಬಂದು ಕಾಂತವು ತನ್ನ ಸುತ್ತಲೂ ಇರುವ ಪ್ರದೇಶದಲ್ಲಿ ತನ್ನ ಪ್ರಭಾವವನ್ನು ಬೀರುತ್ತವೆ. ಅಲ್ಲಿ ಎಷ್ಟು ಪವರ್ ಇರ್ತದೆ ಅಂದರೆ ಆಕರ್ಷಿಸುವ ಗುಣ ಅಲ್ಲಿವರೆಗೂ ಏನು ಮಾಡ್ತದೆ? ತನ್ನ ಪ್ರಭಾವವನ್ನು ಬೀರ್ತಾನೆ ಇರ್ತದೆ, ಅಂದರೆ ಎಳ್ಕೊತಾನೆ ಇರ್ತದೆ. ಆದ್ದರಿಂದ ಕಬ್ಬಿಣದ ರಜೆಗಳು ಬಲವನ್ನು ಅನುಭವಿಸೋದ್ರಿಂದ ಕಾಂತೀಯ ಬಲರೇಖೆಗಳಾಗಿ ಜೋಡಣೆಗೊಳ್ಳುತ್ತವೆ. ಇಲ್ಲಿ ನೋಡ್ರಿ, ಇವು ಈ ರೀತಿಯಾಗಿ ಹಿಂಗೆ ಎಳ್ಕೊಂಡು ಎಳ್ಕೊಂಡು ಈ ರೀತಿಯಾಗಿ ರೇಖೆಗಳಾಗಿ ಕನ್ವರ್ಟ್ ಆಗ್ತಾವಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ದಂಡಕಾಂತ ಸುತ್ತಲೂ ಕಾಂತೀಯ ಬಲದ ಪ್ರಭಾವವಿರುವ ಪ್ರದೇಶವನ್ನು ನಾವು ಏನಂತ ಕರಿತೀವಿ ಅಂದರೆ ಕಾಂತಕ್ಷೇತ್ರ ಅಂತ ಕರಿತೀವಿ. ಈಗ ನೋಡ್ರಿ, ಅಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಅದಲ್ಲ, ಅವು ಕಾಂತೀಯ ಬಲ ರೇಖೆಗಳು. ಆ ಪ್ರದೇಶಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಕಾಂತಕ್ಷೇತ್ರ ಅಂತ ಕರಿತೀವಿ. ಕಬ್ಬಿಣದ ರಜಗಳು ಜೋಡಣೆಯಾಗಿರುವ ರೇಖೆಗಳು ಕಾಂತೀಯ ಬಲ ರೇಖೆಗಳನ್ನು ಪ್ರತಿನಿಧಿಸ್ತವೆ. ಅವು ರೇಖೆಯಾಗಿ ಕನ್ವರ್ಟ್ ಆಗಿರ್ತಾವಲ್ಲ, ಸೊ ಅವಕ್ಕೆ ಏನಂತ ಕರಿತೀವಿ ಅಂದರೆ ಕಾಂತೀಯ ಬಲರೇಖೆಗಳು ಅಂತ ಕರಿತೀವಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿ ಡಯಾಗ್ರಾಮ್ ಈಸಿ ಮುಖಾಂತರ ಕೊಟ್ಟಿದ್ದಾರೆ. ಇಲ್ಲಿ ಸೌತ್ ಮತ್ತು ನಾರ್ತ್ ಅವ. ಇವು ಯಾವ ರೀತಿಯಾಗಿ ರೇಖೆಗಳಾಗಿ ವಿಂಗಡಣೆಗೊಂಡವು. ಸೊ ದಂಡಕಾಂತ ಮತ್ತು ದಿಕ್ಸೂಚಿಗಳನ್ನು ಬಳಸಿ ದಂಡಕಾಂತದ ಸುತ್ತ ರೇಖೆಯ ಬಲರೇಖೆಗಳನ್ನು ರಚಿಸಬಹುದು. ಇಲ್ಲಿ ರಚನೆ ಮಾಡ್ಯಾರಲ್ಲ, ಇವಕ್ಕೆ ಅಂತಾರೆ. ಮತ್ತು ಕಾಂತೀಯ ಬಲರೇಖೆಗಳ ಅಯಸ್ಕಾಂತದ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವ ಕಡೆ ಚಲಿಸ್ತವೆ. ಎಲ್ಲಿಂದ ಎಲ್ಲಿವರೆಗೆ? ಉತ್ತರದಿಂದ ದಕ್ಷಿಣ ಕಡೆಗೆ. ನೆಕ್ಸ್ಟ್ ಬಂದು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಅಂದರೆ ಕಾಂತೀಯ ಬಲರೇಖೆಗಳ ಗುಣಗಳು ಸಹ ಇದರಲ್ಲಿ ಬರ್ತವೆ. ಕಾಂತೀಯ ಬಲರೇಖೆಗಳು ಅಯಸ್ಕಾಂತದಿಂದ ಉತ್ತರದಿಂದ ದಕ್ಷಿಣಕ್ಕೆ ಹೋಯ್ತಾ ಹೊರತು ದಕ್ಷಿಣದಿಂದ ಉತ್ತರಕ್ಕೆ ಹೋಗಂಗಿಲ್ಲ. ಮತ್ತು ಅವು ಒಂದಕ್ಕೊಂದು ಛೇದಿಸುವುದಿಲ್ಲ.
ನೆಕ್ಸ್ಟ್ ಕಾಂತೀಯ ಬಲ ರೇಖೆಗಳು ಕಾಂತದ ಧ್ರುವಗಳಲ್ಲಿ ಏನಾಗಿರ್ತವೆ, ಹೆಚ್ಚು ಒತ್ತೊತ್ತಾಗಿ ಇರ್ತಾವಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಕಾಂತಕ್ಷೇತ್ರವು ದಿಕ್ಕು ಮತ್ತು ಪರಿಣಾಮ ಎರಡನ್ನು ಹೊಂದಿದೆ ಅಂತಂದ್ರೆ ಈ ಕಾಂತಕ್ಷೇತ್ರಕ್ಕೆ ದಿಕ್ಕು ಬಿ ಅದ ಮತ್ತು ಅದರ ಏನಂತಂದ್ರೆ ಪರಿಣಾಮ ಎರಡೂ ಸಹ ಹೊಂದಿರೋದಕ್ಕಾಗಿ ಇದಕ್ಕೆ ಏನಂತ ಕರೀತಾರೆ ಅಂದರೆ ಸದಿಶ ಮತ್ತು ಸದಿಶ ಪ್ರಮಾಣ ಅಂತ ಕರಿತೀವಿ. ಇದರಲ್ಲಿ ಎರಡು ಪ್ರಕಾರವ, ಅದಿಶ ಮತ್ತು ಸದಿಶ. ಓನ್ಲಿ ಒಂದಿತ್ತು ದಿಕ್ಕು ಅಥವಾ ಪರಿಣಾಮ ಅಂದ್ರೆ ಅದು ಅದಿಶ ಆಗ್ತದಂತ ಹೇಳ್ಬೋದು. ನೆಕ್ಸ್ಟು ಚಿತ್ರದಲ್ಲಿ ಸೂಚಿಸುವ ಹಾಗೆ ಕಾಂತೀಯ ಬಲ ರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ ಎಂಬುದು ವಾಡಿಕೆಯಾಗಿದೆ. ಆದ್ದರಿಂದ ಕಾಂತೀಯ ಬಲ ರೇಖೆಗಳು ಲೂಪ್ ಅಥವಾ ಆವೃತ ಜಾಲಗಳೇ. ಅವು ಏನಾಗಿರ್ತಾವಂದರೆ ಉತ್ತರದಿಂದ ದಕ್ಷಿಣಕ್ಕೆ ಹೋಗಿ ಹೋಗಿ ಉತ್ತರದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣದಲ್ಲಿ ವಿಲೀನಗೊಂಡು ಏನಾಗ್ತಾವಂದರೆ ರೇಖೆಗಳಾಗಿ ಕನ್ವರ್ಟ್ ಆಗ್ತವೆ. ನೆಕ್ಸ್ಟ್ ಕಾಂತಕ್ಷೇತ್ರದ ಸಾಪೇಕ್ಷ ಶಕ್ತಿಯನ್ನು ಕಾಂತೀಯ ಬಲರೇಖೆಗಳ ದಟ್ಟಣೆಯ ಆಧಾರದ ಮೇಲೆ ತೋರಿಸಲಾಗುತ್ತದೆ. ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚಾದಾಗ ಕಾಂತಕ್ಷೇತ್ರದ ಬಲವು ಹೆಚ್ಚಾಗುತ್ತದೆ. ಈ ರೀತಿಯಾಗಿ ಕ್ವಶನ್ಸ್ ಬರುವುದು. ಕಾಂತೀಯ ರೇಖೆಗಳ ಸಾಂದ್ರತೆಯು ಹೆಚ್ಚಾದಂತೆ ಕಾಂತಕ್ಷೇತ್ರದ ಬಲ ಹೆಚ್ಚಾಗ್ತದೆ ಮತ್ತು ಕಡಿಮೆ ಆಗ್ತದೆ ಅಂತಲೂ ಕೇಳ್ಬೋದು. ನೆಕ್ಸ್ಟ್ ಬಂದು ವಿದ್ಯುತ್ ಪ್ರವಾಹವಿರುವ ವಾಹಕದಿಂದ ಕಾಂತಕ್ಷೇತ್ರ. ಸೊ ಯಾವ ರೀತಿಯಾಗಿ ವಿದ್ಯುತ್ ಹರಿಯುತ್ತಿರುವುದಲ್ಲಿ ವಾಹಕದಲ್ಲಿ ಕಾಂತಕ್ಷೇತ್ರ ಯಾವ ರೀತಿಯಾಗಿ ಉಂಟಾಗ್ತದೆ ಅಂತ ನೋಡೋಣ ಬನ್ನಿ. ಒಂದು ಸರಳ ವಿದ್ಯುತ್ ಮಂಡಲದಲ್ಲಿ ನೇರವಾದ ಒಂದು ತಾಮ್ರದ ತಂತಿಯನ್ನು ದಿಕ್ಸೂಚಿಯ ಸೂಜಿಗೆ ಸಮಾಂತರವಾಗಿ ಮತ್ತು ದಿಕ್ಸೂಚಿಯ ಮೇಲೆ ಬರುವಂತೆ ಜೋಡಿಸಿದೆ. ಒಂದು ದಿಕ್ಸೂಚಿ ತಗೊಂಡು ಅದಕ್ಕೆ ಉತ್ತರ ಮತ್ತು ದಕ್ಷಿಣ ಆಗಿ ಜೋಡಿಸಿದ್ದಾರೆ. ಸೊ ಆವಾಗ ಏನಾಗ್ತದೆ ಅಂದ್ರೆ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಬದಲಾದಾಗ ಅದರ ಕಾಂತಸೂಚಿಯ ದಿಕ್ಕು ಸಹ ಬದಲಾವಣೆ. ಇಲ್ಲಿ ಯಾವಾಗ ಕರೆಂಟ್ ಪಾಸ್ ಆಗ್ತದಂತಂದ್ರೆ ಆವಾಗ ಈ ದಿಕ್ಸೂಚಿಯಲ್ಲಿರುವ ಮುಳ್ಳುಗಳು ಸಹ ಅದರ ದಿಕ್ಕನ್ನು ಏನು ಮಾಡ್ತಾವೆ ಅಂದರೆ ಬದಲಾವಣೆ ಮಾಡ್ತವೆ. ಸಪೋಸ್ ಇಲ್ಲಿ ವಿದ್ಯುತ್ ಪ್ರವಾಹವೇ ಆಗಿದ್ದಿಲ್ಲ ಅಂದ್ರೆ ದಿಕ್ಸೂಚಿಯು ಸಹ ಹಾಗೇ ಇರ್ತದಂತ ಹೇಳ್ಬೋದು. ಇಲ್ಲಿಲ್ಲ ಅಂದ್ರೆ ಅದರ ವಿರುದ್ಧವಾಗಿರಲ್ಲ. ಇದು ಕಾಂತಕ್ಷೇತ್ರದ ವಿದ್ಯುತ್ ಈ ರೀತಿಯಾಗಿ ಹೋಗ್ತಾ ಇದ್ದರೆ ಅದು ಇದ್ರದ್ದು ಉಲ್ಟಾ ವಿರುದ್ಧವಾಗಿರ್ತದಂತ ಹೇಳ್ಬೋದು. ನೆಕ್ಸ್ಟ್ ಬಂದು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ದಕ್ಷಿಣಾಭಿಮುಖವಾಗಿದ್ದಾಗ ದಿಕ್ಸೂಚಿಯು ಪ್ರದಕ್ಷಿಣಾ ಮಾರ್ಗದಲ್ಲಿ ಪಲ್ಲಟವಾಗುತ್ತದೆ. ಅದರದ್ದು ರಿವರ್ಸ್ ಇರ್ತದೆ ಯಾವಾಗಲೂ. ಕರೆಂಟಿನ್ಗೆ ಆಪೋಸಿಟು ಏನಿರ್ತದೆ ಅಂತ ಹೇಳ್ಬೋದು ಕಾಂತಕ್ಷೇತ್ರ. ನೆಕ್ಸ್ಟ್ ಪಾಯಿಂಟ್ ಬಂದು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಉತ್ತರ ಆಗಿದ್ದಾಗ ದಿಕ್ಸೂಚಿಯು ಅಪ್ರದಕ್ಷಿಣ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ಅಭಿಮುಖವಾಗಿ ಇರ್ತಾವಂತಲೇ ಹೇಳ್ಬೋದು. ಸೊ ಈ ಒಂದು ಕಾಂತಕ್ಷೇತ್ರದ ಅಂದರೆ ವಿದ್ಯುತ್ ಕಾಂತೀಯ ಪ್ರೇರಣೆ ಪಾಠ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.